ಇಲ್ಲಿಯೇ ಹೋಗಿರೋನು, ಅವನನ್ನು ನಿಗ್ರಹಿಸೋಣ. ಆದರೆ
ಆ ಮದಾಂಧರಾದ ದಾನವರು ಈ ಮಾರ್ಗವಾಗಿಯೇ ಬರುತ್ತಿರುವ ಕೋಲಾಹಲವು ಕೇಳಿಬರುತ್ತಿದೆ. ನಾನು ಇಲ್ಲಿಯೇ ಸ್ವಲ್ಪ ಹೊತ್ತು ಕುಳಿತುಕೊಳ್ಳುವೆನು.
ಅಗ್- ಅಗ್ರಜ,
ಸೋದರ,
ಇವನು ಯಾರೋ ಬೇರೆಯವನು.
ಯಾರಾದರೂ ನಮಗೇನು, ಅವನನ್ನ ಭಕ್ಷಿಸೋಣ.
ಎಲ್ಲವೋ ಮದಾಂಧರಾದ ದಾನವರೇ,
ಎಲ್ಲವೋ ಬಂಡ,
ಎಲ್ಲವೋ ಎಲ್ಲವೋ ದಾನವರೇ, ನಾನು ಯಾರು ಎಂಬುದು ತಿಳಿದು ಮದಾಂಧರೇ.
ಎಲ್ಲವೋ ಬಂಡ, ನೀನ್ ಯಾರಾದರೆ ನಮಗೇನು? ನೀನು ಯಾರು ಹೇಳೋ ಪಾಪಿ.
ಎಲ್ಲವೋ ದಾನವರೇ, ಮದ್ ನೀವು ಯಾರು ಎಂಬುದನ್ನು ಮೊದಲು ತಿಳಿಸಿ, ಅನಂತರ ನನ್ನನ್ನು ಭಕ್ಷಿಸಿ.
ಎಲ್ಲವೋ ಬಂಡ, ನಾವು ವಿಷ್ಣುವಿನ ಕಿವಿಯಲ್ಲಿ ಜನಿಸಿರುವರು, ನಮ್ಮನ್ನು ಮಧುಕೈಟವರೆಂದು ಕರೆಯುವರು. ನೀನು ಯಾರು ಹೇಳೋ ಪಾಪಿ.
ನಾನು ಯಾರೆಂಬುದನ್ನು ಹೇಳುವೆನು, ತಿಳಿದುಕೊಳ್ಳಿ. ಆದಿಮಾತೆಯ ಗರ್ಭದಲುದ್ಭವಿಸಿಹನು ಆದಿಮೂಲದವರು ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ಮೂವರಿರುವವು. ನೀವು ಮೊದಲು ಹಿಂಸಿಸಿದವನೇ ಬ್ರಹ್ಮನು, ನಾನೇ ಆದಿನಾರಾಯಣನು.
ಯಾರು ನೀನು?
ನಿಮ್ಮ ಸೊಕ್ಕನ್ನು ಅಡಗಿಸಲೋಸ್ಕರ ಬಂದಿರುವೆನು.
ಅಗ್ರಜ. ಬಲಂ ಬಲಂ ಬಲಿರೆ ಬಲಂ ಜಗದಿ ಮೆರೆಯುವ, ನಾವು ಜಗದಿ ಮೆರೆಯುವ. ಚಲಂ ಬಲಂ ಬಲಿರೆ ಬಲಂ ಜಗದಿ ಮೆರೆಯುವ, ನಾವು ಜಗದಿ ಮೆರೆಯುವ. ಜಗದಿ ಮೆರೆದು ಕರುಳ ಬರೆದು ಬರದಿ ಭಕ್ಷಿಪೆ. ಜಗದಿ ಮೆರೆದು ಕರುಳ ನಾವು ಬರದಿ ಭಕ್ಷಿಪೆ.
ಮದಾಂಧರೇ ಚಿಕ್ಕುಳ್ಳರೆ ಬರದಿ ಕೊಲ್ವೆನಾ, ಮದಾಂಧರೇ ಚಿಕ್ಕುಳ್ಳರೆ ಬರದಿ ಕೊಲ್ವೆನಾ, ಅದಂಗಿ ಬೇಗಿ ನೆತ್ತನ ಕೆಳದಿ ಹಾರಿಪೆ, ಅಡಂಗಿ ಬೇಗಿ ನೆತ್ತನ ಕೆಳದಿ ಹಾರಿಪೆ.
ಚಲಂ ಬಲಂ ಬಲಿರೆ ಚಲಂ ಜಗದಿ ಮೆರೆಯುವ, ನಾವು ಜಗದಿ ಮೆರೆಯುವ. ಜಗದಿ ಮೆರೆದು ಕರುಳ ಬರೆದು ಪಗದಿ ಭಕ್ಷಿಪೆ. ಚಲಂ ಬಲಂ ಬಲಿರೆ ನಾವು ಜಗದಿ ಮೆರೆಯುವ, ನಾವು ಜಗದಿ ಮೆರೆಯುವ.
ಸಿದ್ಧರಾಗಿ ದಾನವರೇ.
ಸಿದ್ಧನಾಗು ಮದಾಂಧ.
ಬಂಡ.
ಆಹಾ, ಏನಿದು ಆಶ್ಚರ್ಯ! ಈ ಹುಡುಗರು ನನ್ನ ಕರ್ಣದಲ್ಲಿ ಉದ್ಭವಿಸಿದರೂ ಸಹ ಇವರ ಶಕ್ತಿಯು ಎಷ್ಟು ಪ್ರಬಲ!
ಏನೋ ಹರಿನಾರಾಯಣ, ಇಷ್ಟೇ ತಾನೇ ನಿನ್ನ ಪೌರುಷ. ಈಗ ನೀನು ಏನು ಹೇಳುವ? ನಿನ್ನನ್ನು ಅಪ್ಪಳಿಸಿಕೊಳ್ಳುವೆನು.
ಅಬ್ಬಬ್ಬ, ಈ ನೀಚರು ಎಷ್ಟೊಂದು ಪರ್ಯಾಸ್ಯವಾಗಿ ಮಾತನಾಡುವರು. ಇರಲಿ, ಇವರನ್ನು ಯುಕ್ತಿಯಿಂದಲೇ ಗೆಲ್ಲಬೇಕು. ಎಲೈಥಾನವರೇ, ನಿಮ್ಮ ಪರ ನಿಮ್ಮ ಪರಾಕ್ರಮ ಜಗದ್ವಿಖ್ಯಾತವಾದುದೇ ಸರಿ.
ಹೇ ಬಂಡ,
ಹೌದೌದು.
ನಿಮ್ಮನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ನನ್ನ ಕರ್ಣದಲ್ಲಿ ಉದ್ಭವಿಸಿದ್ರಿಂದ ನಾನು ನಿಮಗೆ ತಂದೆ ಸಮಾನನು.
ಯಾರು?
ನೀನು
ಹೌದು, ನಾನೇ.
ಅಗ್ರಜ ಕೇಳಿದರು.
ಕೇಳಿದೆ ಕೇಳಿದೆ.
ಆದುದರಿಂದ ನಿಮಗೆ ಯಾವ ವರ ಬೇಕೋ ಕೇಳಿ, ನಾನು ಕೊಡುವೆನು.
ಅಂತ ವರ ಬೇಕಾದರೆ ನಾವೇ ಕೊಡುವೆವು, ಅಗತ್ಯವಾಗಿ ಕೇಳು.
ಇರಲಿ, ಈ ನೀಚರನ್ನು ಸಂಹರಿಸಲು ಇದೇ ತಕ್ಕ ಸಮಯ. ಕೆಲವಧಾನವರೇ,
ಹೇ ಬಂಡ,
ನಾನು ಕೇಳಿದ ವರವನ್ನು ನೀವು ಖಂಡಿತ ಕೊಡುವಿರೋ?
ಖಂಡಿತವಾಗಿಯೂ ಕೊಡುವೆವು.
ಅಗತ್ಯವಾಗಿ ಕೊಡುವೆವು.
ಹಾಗೆಂದು ಭಾಷೆಯನ್ನು ಕೊಡಿ.
ಇದೋ ತೆಗೆದುಕೋ.
ಇದು ದಾನವರೇ, ನಾನು ಕೇಳುವ ವರವಾವುದೆಂದರೆ, ಈಗ ನಾನು ಹಿಡಿದಿರುವ ಈ ಸುದರ್ಶನ ಎಂಬ ಚಕ್ರಕ್ಕೆ ನಿಮ್ಮಿಬ್ಬರ ಶಿರಸ್ಸುಗಳು ಬಲಿಯಾಗಬೇಕು.
ಮಯಿಂದ
ಸಿದ್ಧರಾಗಿ ದಾನವರೇ.
ಶಂಭೋ ಕೆಟ್ಟವೋ ಕೆಟ್ಟವೋ ಅಗ್ರಜ.
ಮೋಸವೋ
ಅಗ್ರಜ.
ಪಾಪಿಯಾದ ವಿಷ್ಣುವಿಗೆ, ಪಾಪಿಯಾದ ವಿಷ್ಣುವಿಗೆ
ಭಾಷೆ ಕೊಟ್ಟು ಗೆದ್ದೆವಗಜ. ಅಗ್ರಜ ಭಾಷೆ ಕೊಟ್ಟು ಗೆದ್ದೆವಗಜ. ಮೋಸವೋ ದೇವ ಅಗಜ ಮೋಸವೋ ದೇವ.
ಅಗ್ರಜ!
ಆಗಲಿ, ಕೊಟ್ಟ ನಿನ್ನ ಮೋ- ಮೋ- ಎಲ್ಲವೋ ಮಾಯಾವಿ, ನಿನ್ನ ಮೋಸವನ್ನರಿಯದೆ ನಾವು ಭಾಷೆಯನ್ನು ಕೊಟ್ಟು ಕೆಟ್ಟವು. ಆಗಲಿ, ಕೊಟ್ಟ ಭಾಷೆಗೆ ನಾವು ತಕ್ಕ ತಾವ ತಪ್ಪದವರಲ್ಲ.
ಆದರೆ ನಮ್ಮಿಂದ ಉದುರಿ ನಮ್ಮಿಂದ ಉದುರಿದ ರಕ್ತದಿಂದ ನಮ್ಮಂತೆ ಅನೇಕ ರಾಕ್ಷಸರು ಹುಟ್ಟುವರು. ಅವರಿಂದ ನಿಮಗೂ ಇದೇ ರೀತಿ ಶಿಕ್ಷೆ ಆಗಲಿ. ನಾವು ಈಗ ಪ್ರಾಣ ಬಿಡುವೆವು. ನಮಗೆ ಮೋಕ್ಷ ಕೊಡು.
ಮೋಕ್ಷವನ್ನು ಕೊಡಿ.
ಅಜಾಮಾತೆ ವಾಕ್ಯ ರೂಪಿಣಿ ದಾನವಂಶ ಪರಿಪೂಜಿತೆ ಜಗನ್ಮಾತಾ ಸ್ವಯಂ ವಿಷ್ಣು ವಿಷ್ಣು ಚಂಡಂ ಶಿರಸ್ಸುರೇ.